ಹಾಯ್ ಎಲ್ರಿಗೂ ನಮಸ್ಕಾರ. ಶುಕ್ರವಾರದ ಮಿನಿ ಮಾರ್ನಿಂಗ್ ವ್ಲಾಗ್ಗೆ ಎಲ್ರಿಗೂ ಸ್ವಾಗತ. ಯಾರೆಲ್ಲ ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. ಯಾಕಂದರೆ ನಾವು ಮಾಡೋಂಥ ವೀಡಿಯೋನ ಮೊದಲು ನೀವು ನೋಡ್ಬೋದು. ಬೆಳಿಗ್ಗೆ ಎದ್ದ ತಕ್ಷಣ ಶುಕ್ರವಾರ ಬಾಗಿಲೆಲ್ಲ ಒರೆಸಿ, ಬಾಗಿಲೆಲ್ಲ ತೊಳೆದು ನೀಟಾಗಿ ಅದಕ್ಕೆ ಅರಿಶಿನ ಕುಂಕುಮ ಇಟ್ಟು ರಂಗೋಲಿ ಬಿಟ್ಟು ಬಾಗಿಲೆಲ್ಲ ತೊಳೆದಿದ್ದಾಯಿತು. ನಮ್ಮ ಮನೇಲಿ ದಿನ ಮಾಡ್ತಾನೆ ಇರ್ಬೇಕು ಆ ಕೆಲಸನ. ಮೊದಲು ಎದ್ದ ತಕ್ಷಣ ಮಾಡೋ ಕೆಲಸ ಬಾಗಿಲು ಒರೆಸೋದು, ಬಾಗಿಲಿಗೆ ಅರಿಶಿನ ಕುಂಕುಮ ಇಟ್ಟು ರಂಗೋಲಿ ಹಾಕೋದು. ಇಲ್ಲಾಂದರೆ ಆ ಕೆಲಸ ಮಾಡ್ದಲೇ ಬೇರೆ ಕೆಲಸ ಮಾಡಿದ್ರೆ ಯಾವ ಕೆಲಸದ ಮೇಲೂ ಕೂಡ ಇಂಟ್ರೆಸ್ಟ್ ಇರೋದಿಲ್ಲ. ಅದಕ್ಕಾಗಿ ನಾವು ಮಾರ್ನಿಂಗ್ ಎದ್ದ ತಕ್ಷಣ ಬಾಗಿಲು ಪೂಜೆ ಮಾಡೋದು. ತುಂಬ ಜನ ಸ್ನೇಹಿತರೆ ಎಂಟು ಗಂಟೆವರೆಗೂ ಮಲ್ಕೊಂಡಿರ್ತೀರ, ದಯವಿಟ್ಟು ಆ ರೀತಿ ಮಾಡೋಕ್ಕೆ ಹೋಗಬೇಡಿ. ಬೆಳಗ್ಗೆನೇ ಐದು ಗಂಟೆ ನಾಲ್ಕು ಗಂಟೆಗೆಲ್ಲ ಏಳೋಕ್ಕಾಗಲಿಲ್ಲ ಅಂದರೂ ಪರವಾಗಿಲ್ಲ, ಅಟ್ಲೀಸ್ಟ್ ಆರು ಗಂಟೆವರೆಗೆ ಒಳಗಾದರೂ ಎದ್ದುಬಿಟ್ಟು ಬಾಗಿಲೆಲ್ಲ ಸ್ವಚ್ಛ ಮಾಡಿ ಬಾಗಿಲು ಪೂಜೆ ಮಾಡಿ. ಯಾಕಂದರೆ ನಮ್ಮ ಮನೆಯಲ್ಲಿರೋ ಯಾವುದೇ ಕೆಟ್ಟ ಶಕ್ತಿಗಳೆಲ್ಲ ಹೋಗ್ಬೇಕು ಅಂದರೆ ನಮ್ಮ ಮನೆ ಬಾಗಿಲು ಚೆನ್ನಾಗಿರಬೇಕು, ಅದರಿಂದ ಮಾತ್ರ ಸಾಧ್ಯ. ಹಾಗೆ ನಮ್ಮ ಅಣ್ಣಾರು ಸ್ವಲ್ಪ ದಂಟಿನ ಸೊಪ್ಪು ಕೊಟ್ಟಿದ್ದರು. ದಂಟಿನ ಸೊಪ್ಪೆಲ್ಲ ಸೋಸಿ ಸಾಂಬಾರು ಮಾಡೋಕ್ಕೆ ಅಂತ ಇಟ್ಕೊಂಡಿದ್ದೀವಿ. ಬೆಳಗ್ಗೆನೇ ತಿಂಡಿ ಏನೂ ಮಾಡ್ತಾಯಿಲ್ಲ, ಯಾಕಂದರೆ ತಿಂಡಿ ಮಾಡಿದ್ರೆ ಮಧ್ಯಾಹ್ನ ಊಟದ ಟೈಮಾಗೆ ತಿನ್ನೋಕ್ಕಾಗಲ್ಲ. ಅದರಿಂದ ಅನ್ನ ಸಾಂಬಾರಾದರೆ ಹೊಟ್ಟೆ ತುಂಬ ತಿನ್ಬೋದು. ಹಾಗೆ ಬಸ್ಸಾರಿಗೆ ಸ್ವಲ್ಪ ಬೇಯಿಸಿರೋ ಕಾಳು, ಜೀರಿಗೆ, ಒಣಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣು, ಸ್ವಲ್ಪ ಕಾಯಿ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಗ್ರೈಂಡ್ ಮಾಡಿ ರುಬ್ಬಿದ್ರೆ ಬಸ್ಸಾರು ಘಮ ಘಮ ಅಂತ ಇರ್ತೈತೆ. ನಮ್ಮನೇಲಿ ಯಾವಾಗಲೇ ಬಸ್ಸಾರು ಮಾಡಿದ್ರು ಕೂಡ ಈರುಳ್ಳಿ ಬೆಳ್ಳುಳ್ಳಿ ಸುಟ್ಕೊಂಡು ಮಾಡ್ತಾಯಿದ್ದೆ, ಆದರೆ ಟೈಮ್ ಆಗಿದ್ದರಿಂದ ಅದೇನು ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಹಸಿದೇ ಹಾಕ್ಬಿಟ್ಟು ಮಾಡ್ತಾಯಿದ್ದೀನಿ. ಆದರೂ ಸಾಂಬಾರು ತುಂಬ ಚೆನ್ನಾಗಾಗಿತ್ತು ಬಸ್ಸಾರು.
ಸಾಂಬಾರು ರೆಡಿ ಆಯಿತು. ಹಾಗೆ ಒಗ್ಗರಣೆ ಮಾಡೋಕ್ಕೆ ಒಂದು ಈರುಳ್ಳಿ, ಒಂದು ಸ್ವಲ್ಪ ಕರಿಬೇವು ಎಲ್ಲ ಹಾಕಿ ಒಗ್ಗರಣೆ ಮಾಡಿಕೊಂಡೆ. ತುಂಬ ಚೆನ್ನಾಗಿತ್ತು ಸ್ನೇಹಿತರೆ. ನಾವು ಜೀವನದಲ್ಲಿ ಏನಾದ್ರು ಒಂದು ಅಚೀವ್ ಮಾಡಬೇಕು ಅಂದರೆ ಯಾವುದೇ ಸೋಂಬೇರಿತನ ಮಾಡ್ದೇನೆ ಬೆಳಗ್ಗೆನೇ ಬೇಗ ಎದ್ದು ನಮ್ಮ ಮನೆ ಕೆಲಸ ಮತ್ತು ನಮ್ಮ ಸುತ್ತಮುತ್ತಲಿನ ವಾತಾವರಣ ಸ್ವಚ್ಛ ಮಾಡ್ಕೊಂಡು ನಮ್ಮ ಮನೆ ಕೆಲಸ ಮಾಡ್ಕೊಂಡು ಅಲ್ಲಿಂದ ಕೆಲಸ ಶುರು ಮಾಡಬೇಕು. ಯಾಕಂದರೆ ತುಂಬ ಜನಕ್ಕೆ ಒಂದು ಶೋಕಿ ಆಗ್ಬಿಟ್ಟಿದೆ ಮೊಬೈಲ್ ಇಟ್ಕೊಂಡು ಕುತ್ಕೊಳ್ಳೋದು. ಆ ರೀತಿ ಮಾಡೋದ್ರಿಂದ ಏನೂ ಉಪಯೋಗ ಆಗೋದಿಲ್ಲ. ಜೀವನದಲ್ಲಿ ಚೆನ್ನಾಗಿರಬೇಕು ಅಂದರೆ ದುಡಿತಾ ಇರಬೇಕು. ದುಡಿಮೆ ಇದ್ದರೆ ಜೀವನದಲ್ಲಿ ತುಂಬ ಚೆನ್ನಾಗಿರ್ತೀವಿ. ಹಾಗೆ ಎಲ್ಲದಕ್ಕೂ ದುಡ್ಡೇ ಮುಖ್ಯ ಅಲ್ಲ, ಕೆಲವೊಂದು ಸಲ ಸಂಬಂಧಗಳಿಗೆ ಬೆಲೆ ಕೊಡಬೇಕು, ಸ್ನೇಹಿತರಿಗೆ ಬೆಲೆ ಕೊಡಬೇಕು, ದೊಡ್ಡವ್ರಿಗೂ ಚಿಕ್ಕವರು ಅನ್ನೋದು ಗೌರವದಿಂದ ನೋಡಬೇಕು. ಪ್ರತಿಯೊಂದನ್ನು ಹಣದಿಂದಲೇ ಅಳತೆ ಮಾಡಬಾರ್ದು. ಯಾಕಂದರೆ ಈಗಿನ ಕಾಲದಲ್ಲಿ ಹಣಕ್ಕೆ ಜಾಸ್ತಿ ಬೆಲೆ ಕೊಡ್ತಾರೆ ಅಂತಾರೆ, ಅದು ಸರ್ವೇ ಸಾಮಾನ್ಯ, ಏನೂ ಮಾಡೋಕ್ಕಾಗೋದಿಲ್ಲ. ನಾವು ಯಾವ ರೀತಿ ನಡ್ಕೊಳ್ತೀವೋ ಬೇರೆಯವರು ನಮ್ಮನ್ನು ನೋಡಿ ಅದೇ ರೀತಿ ನಡ್ಕೊಳ್ತಾರೆ. ನೋಡಿ, ಸೂಪರಾಗಿದೆ ಮಾರ್ನಿಂಗು. ನನಗಂತೂ ತುಂಬ ಖುಷಿಯಾಗುತ್ತೆ ಸ್ನೇಹಿತರೆ. ಹಳ್ಳೀಲಿ ಜೀವನ ಮಾಡೋದು ನಿಜವಾಗ್ಲೂ ಒಂಥರ ಖುಷಿನೇನ. ಯಾಕಂದರೆ ಹಳ್ಳಿಯಿಂದ ದಿಲ್ಲಿ ಅಂತ ಹೇಳ್ತಾರೆ. ಸಿಟಿ ಒಳಗೆ ಒಂದು ವಾರನೂ ಕೂಡ ನಮ್ಮಿಂದ ಇರೋಕ್ಕಾಗೋದಿಲ್ಲ. ಈ ನಮ್ಮ ಹಳ್ಳಿನೇ ನಮಗೆ ಎಲ್ಲ. ಎಷ್ಟೇ ಕಷ್ಟ ಆದರೂ ಕೂಡ ಈ ಪಕ್ಷಿಗಳು ಮತ್ತು ಈ ವಾತಾವರಣ ನೋಡಿದ್ರೆ ನಮ್ಮ ನೋವುಗಳು ಸ್ವಲ್ಪ ಕಡಿಮೆ ಆಗುತ್ತೆ. ಆದಷ್ಟು ಜನ ಹಳ್ಳಿಯಲ್ಲೇ ಇರೋಕ್ಕೆ ಇಷ್ಟಪಡ್ತಾರೆ. ಹಾಗೆ ನಮಗೂ ಕೂಡ ಹಳ್ಳಿಯಲ್ಲಿರಬೇಕು ಅಂತ ತುಂಬ ಆಸೆ. ನಮ್ಮ ಕೊನೆ ಉಸಿರಿರೋವರೆಗೂ ನಾವು ಹಳ್ಳೀಲೇ ಜೀವನ ಮಾಡಬೇಕು ಅನ್ನೋದು ನನ್ನ ಆಸೆ. ನೋಡಿ, ಸ್ವಲ್ಪ ಸಿಕ್ಕಿದೆ ಶುಕ್ರವಾರ ಹೂವು, ಸಾಕು. ಶುಕ್ರವಾರ ಮುಡ್ಕೊಳ್ಳೋಕೆ ಸ್ವಲ್ಪನಾದ್ರು ಸಿಕ್ತಲ್ಲ. ಆಲೇ ಜಾಸ್ತಿ ದಿನ ಆಯಿತು, ಒಂದು ವಾರದಿಂದ ಬಿಟ್ಟಿದೆ ಹೂವು, ಆದರೆ ಕಮ್ಮಿ ಆಗ್ತೈತೆ, ಅಷ್ಟೇ ಸಿಕ್ಕಿರೋದು, ಪರವಾಗಿಲ್ಲ. ಇರೋದ್ರಲ್ಲೇ ಖುಷಿ ಪಡಬೇಕು. ಅದೊಂದು ಜೀವನದಲ್ಲಿ ಕಲ್ತ್ಕೊಂಡ್ರೆ ಎಲ್ಲನೂ ಕೂಡ ತುಂಬ ಚೆನ್ನಾಗಿರ್ತೈತೆ. ನಮ್ಮ ಹತ್ರ ಎಷ್ಟಿದೆಯೋ ಅಷ್ಟರಲ್ಲೇ ತೃಪ್ತಿ ಪಡಬೇಕು. ಕೈಗೆ ಎಟಕದನ್ನು ಆಸೆ ಪಡೋಕೆ ಹೋಗಬಾರ್ದು ಸ್ನೇಹಿತರೆ.
ಯಾರೂ ಕೂಡ ಬೇರೆಯವರು ನಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ರು ಅಂತ ಹೇಳ್ಬಿಟ್ಟು ದಯವಿಟ್ಟು ಬೇಜಾರು ಮಾಡಿಕೊಂಡು ಅವರ ಮಾತುಗಳನ್ನೆಲ್ಲ ತಲೆಗೆ ಹಾಕೊಂಡು ನಿಮ್ಮ ಸಮಯನ ವ್ಯರ್ಥ ಮಾಡ್ಕೊಳ್ಬೇಡ್ರಿ. ಯಾಕಂದರೆ ಒಂದೊಂದು ಸೆಕೆಂಡು ಕೂಡ ಮುಖ್ಯ. ನಾನು ಪ್ರತಿಯೊಂದು ವಿಡಿಯೋದಲ್ಲೂ ಕೂಡ ಹೇಳ್ತೀನಿ, ಸಮಯ ಅನ್ನೋದು ತುಂಬಾ ಮುಖ್ಯ. ಯಾಕಂದರೆ ಒಂದು ಸೆಕೆಂಡು ಇಲ್ಲ ಅಂದರೂ ಕೂಡ ಒಂದು ನಿಮಿಷ ಆಗೋಕ್ಕೆ ಸಾಧ್ಯ ಇಲ್ಲ. ಹಾಗೆ ಒಂದೊಂದು ಸೆಕೆಂಡು ಅಷ್ಟೇ ಮುಖ್ಯ ಇರುತ್ತೆ. ಯಾರು ಸಮಯನ ವ್ಯರ್ಥ ಮಾಡೋಕ್ಕೆ ಹೋಗಬೇಡಿ. ಯಾರೇ ನಮ್ಮ ಬಗ್ಗೆ ಕೆಟ್ಟದ್ದು ಮಾತಾಡಿದ್ರು ಕೂಡ ಅವರಿಗೆ ಒಂದಿನಲ್ಲ ಒಂದಿನ ಉತ್ತರ ಸಿಗೋ ಥರ ಮಾಡಬೇಕು. ಹಾಗೆ ಸ್ನೇಹಿತರೆ, ನಾವು ನಮ್ಮನೇಲಿ ಟೀ ಕುಡಿಬೇಕಾದ್ರೆ ನಮಗೆ ಕಡಲೆಪುರಿ ಇಲ್ಲ ಕಡಲೆಕಾಯಿ ಬೀಜ, ಬ್ರೆಡ್ಡು, ಬಿಸ್ಕೆಟು ಇವೆಲ್ಲ ಇದ್ದರೆ ಚೆಂದ. ಬರೀ ಟೀ ಕುಡಿಯೋಕ್ಕೆ ನಮಗೆ ಇಷ್ಟ ಆಗೋದಿಲ್ಲ. ನಾನು ನನ್ನ ಮಗಳು ಟೀ ಕುಡಿತಾ ಇದ್ದೀವಿ ಕಡಲೆಕಾಯಿ ತಗೊಂಡು. ತುಂಬ ಚೆನ್ನಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿರಿ. ನನಗೂ ಕೆಲ್ಸಕ್ಕೆ ಕೂಡ ಟೈಮ್ ಆಯಿತು, ಅದಕ್ಕೆ ಊಟ ಎಲ್ಲ ತುಂಬ್ಕೊಳ್ತಾ ಇದ್ದೆ. ಪಾಪ ನನ್ನ ಮಗಳು ನನ್ನ ಜೊತೆಗೆ ಐದು ಗಂಟೆಗೆ ಎದ್ದಿದ್ಲು, ಅವಳು ಓದ್ಕೊಳ್ತಾವಳೆ, ನನಗೆ ತುಂಬ ಎಲ್ಪ್ ಮಾಡ್ತಾಳೆ. ಕೆಲ್ಸಕ್ಕೆ ಟೈಮ್ ಆಯಿತು ಸ್ನೇಹಿತರೆ. ಎಲ್ಲರೂ ಕೂಡ ಖುಷಿ ಖುಷಿಯಾಗಿ ಕೆಲಸ ಮಾಡಿ. ಎಲ್ಲರಿಗೂ ಕೂಡ ಧನ್ಯವಾದಗಳು.